ಯಾರೋ ಚಿನ್ನ, ಯಾರು ಅದು? ಚಿನ್ನ ಮಾಯನೇ ಆಯ್ತು ಕಣ.
ಮಾತು ಬರ್ತಾ ಇಲ್ಲ ಭಯ ನನ್ಗೆ.
ಚಿನ್ನ ಟೆನ್ಷನ್ ತಗೋಬೇಡ, ಸುಮ್ಮನಿರ, ಏನೂ ಆಗಲ್ಲ.
ಇಷ್ಟು ಟೆರರ್ ಆಗಿ ಯಾವತ್ತು ನಾನು ಫೀಲ್ ಆಗಿಲ್ಲ ಭಯ. ಒಂಥರ ನೆಗೆಟಿವ್ ಫೀಲ್ ಆಯ್ತೈತೆ ನನಗೆ
ಅಕ್ಕ ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ತೆಂಗಿನಕಾಯಿಗಳಿಲ್ಲಿ. ಅಕ್ಕ ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಚಿನ್ನ ಬೈ, ಇದನ್ನ ಗಾಡಿ ಹತ್ರ ಇಟ್ಬಿಟ್ಬೇಡ ಒಂದು ನಿಮಿಷ ಇಲ್ಲಿ.
ಭಯ. ಅದೇನೋ ಸೂಚನೆ ಕೊಡ್ತೈತೆ ಭಯ ನಮಗೆ. ಹೆಂಗ್ ಬಡ್ಕೊಂತೈತೆ ಕೇಳಿಸ್ಕೊಂಡ್ರೆ ಅದನ್ನ ಅಮ್ಮ ಅಮ್ಮ ಅಂತ ಬಡ್ಕೊಂತೈತೆ
ಚಿನ್ನ ಅದೇನೈತೆ ನಮ್ಮ ನಾನು ಚೆಕ್ ಮಾಡ್ತೀನಿ.
ಭಯ. ಅದೇನೋ ಸೂಚನೆ ಕೊಡ್ತೈತೆ ಭಯ ನಮಗೆ. ಏನು ಅಂತಾನೆ ಅರ್ಥ ಆಯ್ತಾ ಇಲ್ಲ ನನಗೆ.
ಚಿನ್ನ ನಾವು ಆದಷ್ಟು ಫುಲ್ ಧೈರ್ಯವಾಗಿದ್ದೀವಿ ಅನ್ನೋದೇ ಮೇಂಟೈನ್ ಮಾಡೋಣ. ನಾವು ಧೈರ್ಯವಾಗಿದ್ದೀವಿ.
ಈ ಥರ ಟೆನ್ಷನ್ ಕೊಟ್ರೆ ಎಲ್ಲಿಂದ ಬರ್ತದೆ ಭಯ? ನನಗೆ ಯಾರೋ ನಮ್ಮ ಜೊತೆಲಿ ಇನ್ನೊಬ್ರು ಅವರೇ ಅಂತ ಫೀಲ್ ಆಯ್ತೈತೆ ಭಯ ನನಗೆ. ಸೀರಿಯಸ್ ಆಗಿ ಫೀಲ್ ಆಯ್ತೈತೆ ನನಗೆ.
ಹಂಗೆ ಯಾರು ಇರಲ್ವೋ
ಫೀಲ್ ಆಯ್ತೈತೆ ಭಯ ನಿಜವಾಗ್ಲೂ. ಕೇಳಿಸ್ಕೊಂಡ್ರಾ?
ಅಕ್ಕ? ನಾನು ಹೇಳ್ತಾ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ. ನನಗೆ ಗೊತ್ತು ನಿಮ್ಮ ಅನ್ಯಾಯ ಜೀವ ಹೋಗಿದೆ ಅಂತ ನಂಗೆ ಅರ್ಥ ಆಗ್ತಿದೆ ಅಕ್ಕ. ಬಟ್ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಅಕ್ಕ ನೀವು ಕೂಡ. ಸೀರಿಯಸ್ ಆಗಿ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಕಣ ನಂಗೆಲ್ಲೋ.
ಏನಾಯ್ತು ಭಯ?
ಏನೋ ಮಿಸ್ ಹೊಡಿತಾ ಕಣ ಇಲ್ಲ,
ನನಗೆ ಸೀರಿಯಸ್ ಆಗಿ ಯಾಕೋ ಅನ್ಈಸಿ ಫೀಲ್ ಆಯ್ತೈತೆ ಭಯ. ನಮ್ಮ ಜೊತೆ ಯಾರೋ ಅವರೇ, ಮೂರನೇ ವ್ಯಕ್ತಿ ಯಾರೋ ಅವರೇ, ಆ ಥರ ಫೀಲ್ ಆಯ್ತೈತೆ
ನನಗೂ ಹಂಗೆ ಅನಿಸ್ತೈತೆ ಕಣ.
ನಂಗೆ. ಒಂಥರ ಹಿಂಸೆ ಆಯ್ತೈತೆ.
ಹಾಂ, ಏಯ್ ಏಯ್, ಬೆಂಕಿನೋ
ಏನು ಭಯ ಅದು? ಭಯ್ಯ
ಚಿನ್ನ, ಹಿಡ್ಕೊ ಹಿಡ್ಕೊ ನಿಮಿಷ, ಹಿಡ್ಕೊ ಹಿಡ್ಕೊ.
ಭಯ್ಯ ಇಷ್ಟೊಂದು ಥರ ಎಲ್ಲ ಆಗಲ್ಲ ಭಯ್ಯ, ಹೋಗ್ಬೇಡ್ರಿ ಭಯ್ಯ ಒಬ್ರೆ ನಾನು ಬಿಟ್ಟು.
ನೀನು ಬರ್ಬೇಡ ಇರೋ, ಬರ್ಬೇಡ ಇರೋ. ಚಿನ್ನ ಬೇಡ.
ಭಯ್ಯ ಏನು ಭಯ್ಯ ಅದು? ಭಯ್ಯ
ಚಿನ್ನ ಒಂದು ನಿಮಿಷ.
ಭಯ್ಯ ಹೋಗ್ಬಿಡೋಣ ಭಯ್ಯ, ಸಾಕಿವತ್ತು.
ಓ, ಇಲ್ಲಿ ಬೆಂಕಿ ಥರ ಕಾಣಿಸುತ್ತೆ. ಚಿನ್ನ, ಫಸ್ಟ್ ಗಾಡಿ ಹತ್ರ ಹೋಗೋಣ ಬಾ.
ಬನ್ನಿ ಭಯ್ಯ ಹೋಗ್ಬಿಡೋಣ
ನಡಿ ಗಾಡಿ ಹತ್ರ. ಚಿನ್ನ, ಫಸ್ಟ್ ಗಾಡಿ ಹತ್ರ ಹೋಗೋಣ, ನನ್ನ ಮಾತು ಕೇಳು.
ಭಯ್ಯ, ಫಸ್ಟ್ ಹೋಗ್ಬಿಡೋಣ ಬರ್ರಿ ಭಯ್ಯ.
ಚಿನ್ನ, ಅಲ್ಲಿ ಕುಡಿಯೋದು ನಿಮಿಷ.
ಹಾಂ ಹ್ಞೂ
ಏನದು ವೈಟ್ ಕೆಲ್ಲಿ?
ಎಲ್ಲಿ ಭಯ್ಯ?
ಅಲ್ಲಿ ನೋಡಿ, ವೈಟ್ ಕಾಣಿಸ್ತೈತೆ ಇಲ್ಲಿ.
ಭಯ್ಯ ಕಾಣಿಸ್ತೈತೆ ಭಯ್ಯ, ಗಾಡಿ ಹತ್ರ ಇರಂಗೈತಲ್ಲ ಭಯ್ಯ.
ಮಾರ್ಕು ಗಾಡಿ ಹತ್ರ, ಗಾಡಿಯಿಂದ ಬಿಟ್ಟು ಮುಂದಕ್ಕೈತೆ ಕಣ, ಗಾಡಿ ಬಿಟ್ಟು ಮುಂದಕ್ಕೈತೆ.
ಅದೇನೋ ತೆಂಗಿನಕಾಯಿ ಬೇರೆ ಎಸಿತು. ಹೋಗ್ಬಿಡೋಣ ಬರ್ರಿ ಭಯ್ಯ, ಬೇಡ.
ಚಿನ್ನ, ಫಸ್ಟ್ ಗಾಡಿ ಹತ್ರ ಅಲ್ಲೇನು ಅದೇನು ನೋಡೋಣ ಸುಮ್ಮನೆ.
ಹೇಳ್ದೆ ಕೇಳ್ದೆ ಹುಣ್ಣಿಮೆ ಟೈಮಲ್ಲಿ ಬೇರೆ ಹುಣ್ಣಿಮೆ ಟೈಮಲ್ಲಿ ಬೇರೆ ಕರ್ಕೊಂಬಂದಿದ್ದೀರ.
ಒಂದು ಏನು ಗೊತ್ತಾ ಚಿನ್ನ, ಆ ಎಮ್ಮನಿಗೆ ಟಾಯ್ಲೆಟ್ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ಖಂಡಿತವಾಗ್ಲು.
ಹೌದು ನಿಜ ಭಯ್ಯ. ನಿಮ್ಗೆ ಏನಾರು ಫೀಲ್ ಆಯ್ತೈತಾ ನೆಗೆಟಿವ್ ಆಗಿ?
ಫೀಲೆಲ್ಲ ಇಲ್ಲಿ ಇರೋದೇ ನೆಗೆಟಿವ್.
ಒಬ್ಬೊಬ್ರೆ ಹೋಗ್ಬೇಡ್ರಿ ಭಯ್ಯ.
ಒಂದೇನು ಅರ್ಥ ಮಾಡ್ಕೋಬೇಕು ಗೊತ್ತಾ? ಒಂದೇನು ಅರ್ಥ ಮಾಡ್ಕೋಬೇಕು ಗೊತ್ತಾ? ಸೀರಿಯಸ್ ಆಗಿ ನಮ್ಮ ಸರ್ಕಾರ ಕರೆಕ್ಟಾಗಿ ಇದ್ದಿದ್ರೆ ಕೆಲವೊಂದು ವಿಚಾರಗಳಲ್ಲಿ ಇವೆಲ್ಲ ಆಗ್ತಾ ಇರಲಿಲ್ಲ ಖಂಡಿತವಾಗ್ಲು. ಪ್ರತಿಯೊಬ್ಬ ಪ್ರಜೆ ಈ ವಿಡಿಯೋ ಯಾರ್ಯಾರು ನೋಡ್ತಾರೆ ಪ್ರತಿಯೊಬ್ಬರು ಹೇಳ್ತಾರೆ ಒಂದೇ ಮಾತು, ನಿಮ್ಮ ಹೋಗಿ ನಿಮ್ಮ ಪಂಚಾಯತಿಲಿ, ಗ್ರಾಮ ಪಂಚಾಯತಿ ವಿಚಾರಿಸಿ ಯಾಕೆ ಶೌಚಾಲಯ ಕೊಟ್ಟಿಲ್ಲ, ಟಾಯ್ಲೆಟ್ಸ್ ಕೊಡ್ಸಿಲ್ಲ ಅಂತ. ಪ್ರತಿಯೊಂದು ಟಾಯ್ಲೆಟ್ಗೆ ಉಚಿತ ಏನೋ ಸಮಥಿಂಗ್ ಇದೆ, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಖಂಡಿತವಾಗ್ಲೂ ಇದೆ, ಅದಂತೂ ಸತ್ಯ. ಹೋಗಿ ಟಾಯ್ಲೆಟ್ಗಳ ಬಗ್ಗೆ ವಿಚಾರಿಸಿ, ನಿಮ್ಮ ಮನೆಗೆ ಬರ್ಬೇಕಾದ ಟಾಯ್ಲೆಟ್ನ ನೀವು ತಗೊಳ್ಳಿ. ನೀವು ಆ ಮನೆಯವರು ಒಂದು ದಿನ ಟಾಯ್ಲೆಟ್ ತಗೊಂಡಿದ್ರೆ ಇವತ್ತು ಆ ಹೆಣ್ಮಗಳ ಜೀವ ಹೋಗ್ತಿರಲಿಲ್ಲ, ಅದು ಆತ್ಮ ಆಗಿ ಇವ್ರನ್ನ ಕಾಡ್ತಾ ಇರಲಿಲ್ಲ, ಇವರು ನನಗೆ ಇನ್ಫಾರ್ಮ್ ಮಾಡ್ತಾ ಇರಲಿಲ್ಲ.
ಭಯ್ಯ ಫೋಟೋಸ್ ನೋಡ್ಬೇಕಾಯ್ತು ನೀವು. ಸೀರಿಯಸ್ ಆಗಿ ನನಗೆ ಒಂದು ಸೆಕೆಂಡ್ ಹೆಂಗಾಗೋಯ್ತು ಅಂದರೆ, ಒಂದು ಸೀರಿಯಲ್ ಕಿಲ್ಲರ್ ಸಾಯಿಸಿದ್ರು ಆ ಥರ ಸಾಯ್ಸೋಕ್ಕಾಗಲ್ಲ ಭಯ್ಯ. ನನಗಷ್ಟು ಒಂಥರ ನನಗೆ ಹಿಂಸೆ ಅನ್ಸ್ಬಿಡ್ತು, ಬರೀ ಫೋಟೋ ನೋಡಿಕೆ ಹಿಂಸೆ ಅನ್ಸ್ಬಿಡ್ತು ನನಗೆ. ಈ
ಪಬ್ಬು ಪಾರ್ಟಿ ಅಂತ ಖರ್ಚು ಮಾಡ್ತೀರಾ, ನಿಮ್ಮ ಮನೇಲಿ ಟಾಯ್ಲೆಟ್ಸ್ ಕಟ್ಸೋಕ್ಕೆ ರೋಗ ನಿಮಗೆಲ್ಲ. ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳ ಮಾನ ಪ್ರಾಣ ನಮ್ಮ ರಕ್ತ ಆಗ್ಬಿಡ್ಬೇಕು. ಸುಮ್ಮನೆ ರೇಗಿಸಿದ್ರೆ ಬಿಟ್ಬಿಡ್ತೀರ, ಬಿಡಲ್ಲ. ಅವ್ರನ್ನ ಎಷ್ಟು ಕೇರ್ ಮಾಡ್ತೀರೋ ಇಂಥ ವಿಷಯಗಳಲ್ಲಿ ದಯವಿಟ್ಟು ಕೇರ್ ಮಾಡಿ, ಅವ್ರ ಇನ್ನರ್ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ ಅಕ್ಕ. ಸೀರಿಯಸ್ ಆಗಿ ಹೇಳ್ತಾ ವಿಡಿಯೋ ಕಡೆ ಒಂದು ನಿಮಿಷ.
ಭಯ್ಯ ಅಲ್ಲೇ ಅವರೇ ಭಯ್ಯ ಅವರು.
ಬೆಂಕಿ ಹತ್ತಿತ್ತಲ್ಲ ಅದೇ ಜಾಗ ಅದು. ಚಿನ್ನ ಬಾ, ನಮ್ಮ ಅಮ್ಮನ ಒಂದು ನಿಮಿಷ ಬಾಯ್ಲಿ.
ಭಯ್ಯ ನನಗೆ ಯಾಕೋ ಸೇಫ್ ಅನ್ನಿಸ್ತಾ ಇಲ್ಲ ಭಯ್ಯ.
ಚಿನ್ನ ಬಾಯ್ಲಿ, ನಮ್ಮನ್ನು ಏನು ಮಾಡ್ಬಿಡ್ತೇನೆ ನೋಡ್ತೀನಿ
ಅವ್ರು ಏನೋ ಸೂಚನೆ ಕೊಡ್ತಾರೆ ಭಯ್ಯ, ಬರಬೇಡಿ ಅಂತ.
ನಾನು. ಅದು ಪ್ರೀತಿ ವಿಶ್ವಾಸದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಇವತ್ತು. ನಾನೇನು ರೈಸ್ ಮಾತಾಡ್ತೀನಾ?
ಅವ್ರಿಗೆ ಅದು ಹೆಂಗೆ ಫೀಲ್ ಆಯ್ತಾಯ್ತೋ ಗೊತ್ತಿಲ್ವಲ್ಲ ಭಯ್ಯ. ಭಯ್ಯ ಬೇಡ ಭಯ್ಯ.
ಅಕ್ಕ, ನಾನು ನಿನ್ಗೆ ಹೇಳ್ತಾ ಇರೋದು ಪ್ರೀತಿ ವಿಶ್ವಾಸ ಹೇಳ್ತಾ ಇದೀನಿ. ತಿಕ್ಕ ಎಲ್ಲ ಮಾತಾಡ್ಬಾರ್ದು ನನ್ನ ಹತ್ರ. ನನಗೆ ಗೊತ್ತು ನಿಂಗೆ ಅವಮಾನಗಳಾಗಿದೆ. ನಮ್ಮ ನಂಗಂತ ಹೋಗೋರ್ಬರ್ಗೆ ಹಿಂಸೆ ಕೊಡೋದಲ್ಲ. ಅಷ್ಟು ತಾಕತ್ತಿದ್ರೆ ನಿನ್ಗೆ ಯಾರು ಶೌಚಾಲಯ ಕಟ್ಸೋಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಹೋಗಿ ಅವ್ರ ಹತ್ರ ಇದು ಮಾಡಿ.
ಭಯ, ಯಾವ ಯಾವ ಥರನೋ ಸೌಂಡ್ ಬತ್ತೈತ್ ಭಯ.
ಈ ಕಡೆ ಬದೀಪ ಅಲ್ಲಿಗೆ.
ಇಲ್ಲೇ ಐತಲ್ಲ ಭಯ.
ನಿನ್ಗೆ ಅಷ್ಟು ಇದಿಲ್ಲ ಅಂತಂದ್ರೆ ನಿನ್ಗೆ ಯಾರು ಟಾಯ್ಲೆಟ್ ಕಟ್ಸೋಕೆ ಅವಕಾಶ ಮಾಡಿಕೊಟ್ರೆ ಅವ್ರ ಹತ್ರ ಹೋಗಿ ಇದೆಲ್ಲ ಮಾಡು. ನಮ್ಮ ಹತ್ರ ಬಂದು ಮಾಡ್ಬಿಟ್ರೆ ನೀನು ಒಂದು ನನ್ನ ತಾಳ್ಮೆಗೆ ಒಂದು ಲಿಮಿಟ್ ಐತೆ. ಇಲ್ಲ ನಮ್ಮನ್ನ ಬೂಟ್ ಬೂಟಲ್ಲಿ ಹೊಡೆದ್ಬಿಡ್ತೀನಿ, ಮಿಂಡ್ರು ಬಿಡ್ತಿದ್ದೆ ನಿನ್ಗೆ.
ಭಯ, ಸೌಂಡ್ ಇಲ್ಲೇ ಕೇಳಿಸ್ತೈತೆ ಭಯ.
ಏ ಭಯ ಬೀಳ್ಬಿಡುತ್ತೆ, ಏನೋ ಮಾಡ್ಬಿಡುತ್ತ ಅವ್ನ ಅಮ್ಮನದು. ಏಯ್ ನಮ್ಮನ್ ತಾಕತ್ತಿದ್ರೆ ಬಾಯಿಲ್ಲ ನಿಂದ್ರಗಡೆ ನೀನು.
ಅದ್ ಮಾಡ್ರಕ್ಕೆ ಅಲ್ವಾ ಭಯ ನಾವ್ ಇವತ್ತು.
ಎಲ್ಲ ಬೆಂಕಿ ರೂಪದಲ್ಲೋ ಸೀರೆ ರೂಪದಲ್ಲೋ ಕಾಣೋದಲ್ಲ, ನಮ್ಮನ್ ತಾಕದ್ ಎದುರುಗಡೆ ಬಾ. ನಾನು ಕಾಳಿಪುತ್ರನೇ, ಅವನ ಅಮ್ಮ ನಾನು ತಂದೀನಿ, ಏನಂತ ತರ್ಬೇಕು ತಂದೀನಿ ನಾನು. ಇನ್ನೊಂದು ಆಯುಧ ಮಾಡ್ತೀನಿ, ಬರ್ತೀನಿ ಅದ್ರ ಜೊತೆಗೂ. ನಾನು ಹೇಳೋದು ಇಷ್ಟೇ, ನಿನ್ ಆಗೋದು ಆಗ್ಬಿಟ್ಟಿದೆ ಇವಾಗ. ನಿನ್ ಜೀವ ಮತ್ತೆ ಜೀವನ ತಂದ್ಕೊಡಕ್ ಆಗಲ್ಲ ನಮ್ಮ ಕೈಯಲ್ಲಿ. ಇರೋರ್ಗೂ ಹಿಂಸೆ ಕೊಡಕ್ ಹೋಗ್ಬೇಡ ಇನ್ಮೇಲೆ. ಮತ್ತೆ ಇನ್ನೊಂದು, ಯಾವ ಯಾವ ವಿಡಿಯೋ ನೋಡ್ತೀರಾ, ನಿಮ್ಮ ಮನೇಲಿ ಎಲ್ಲರಿಗೂ ಟಾಯ್ಲೆಟ್ಸ್ ಇರಬೇಕು ಗೌರ್ಮೆಂಟ್ ಕಡೆಯಿಂದ. ಮಾಡ್ಕೊಟ್ಟಿಲ್ವಾ ಧೈರ್ಯವಾಗಿ ಎದೆತಟ್ಟು ಕೇಳಿ ಟಾಯ್ಲೆಟ್ಸ್ಗಳಿಲ್ಲ ಅಂತ. ಏನಕ್ಕೆ ಈಗೆಲ್ಲ ಸಾಯ್ತೀರಾ ನೀವೆಲ್ಲ? ಥೂ. ಅಕ್ಕ ಇವಾಗ ಏನಕ್ಕ ನೀ ನಮ್ಮ ಎದುರುಗಡೆ ಬಂದು ಮಾತಾಡ್ತೀಯ ಇಲ್ವಾ?
ಪಕ್ಕದಲ್ಲೇ
ಅಷ್ಟೇ ಹೇಳು. ಮಾತಾಡ್ತೀಯಾ? ಡೋರಿ ನರ್ಸಲ್ಲಿ ಕೇಳ್ಬಹುದಾ?
ಭಯ, ನನ್ಗೆ ಯಾಕೋ ತಲೆ ಸುತ್ತಂಗೆ ಆಯ್ತೈತ್ ಭಯ. ಬೇಡ ಭಯ, ಹೋಗೋಣ.
ಸರಿ, ಡೋರಿ ನರ್ಸಲ್ಲಿ ಕೇಳೋಣ ಬಾ.
ಆಯ್ತಾ ಭಯ?
ನಾವು ಉಣ್ಮೆ ನೋಡಲು ಯಪ್ಪ. ಚಿನ್ನ ಬೈಕ್ ಹತ್ರ ಹೊರ್ಟೋಣ ಬಾ. ಒಂದು ಏನು ಹೇಳಕ್ ಇಷ್ಟಪಡ್ತಾ ಇದೀನಿ ಅಂತ, ಖಂಡಿತವಾಗ್ಲು ಪ್ರತಿಯೊಬ್ಬರ ಮನೆಗೂ ಆ ಕೇಳಿಸ್ತಾ
ಕೇಳಿಸ್ತೈತೆ ಭಯ. ನಂಗೆ ಯಾಕೋ
ನೀನು ಯಾಕೋ ಇಷ್ಟು ಟೆನ್ಷನ್ ಆಗಿದ್ಯಾ?
ಒಂಥರ ಫೀಲ್ ಆಗ್ತೈತೆ ಭಯ, ನನಗೇನೋ ಒಂಥರ ಬೇಡ ಅನ್ನಿಸ್ತೈತೆ.
ಹೊರಟೋಗೋಣ ಸುಮ್ಮನಿರು, ನೀನು ಯಾಕೆ ಇದಕ್ಕೆ ಹಿಂಗೆ ಟೆನ್ಷನ್ ತಗೋತಾ ಇದೀಯಾ?
ಇಲ್ಲ, ಫುಲ್ ಟಯರ್ಡ್ ಆಯ್ತೈತೆ ಒಂಥರ ನನಗೆ.
ಅದು ಹುಣ್ಣಿಮೆ ದಿನ ಬಂದಿದ್ದೀವಲ್ಲ, ಅದೇ ನಮ್ಮ.
ಅದೇನು ಭಯ ಅಷ್ಟು ಫಾಸ್ಟಾಗಿ ಮೂವ್ ಆಯ್ತೈತೆ?
ಹಾಂ,
ನನಗಂಗೆ ಕಾಣಿಸ್ತೈತಾ?
ಏನು ಹೇಳು?
ಮೂನ್ ಮೂವ್ ಆಗ್ತೈತಾನೆ ಫಾಸ್ಟಾಗಿ.
ಈ ಮೂನಲ್ಲ ಕಣೋ, ನಮ್ಮ ಮುಂದೆ ಮೂವ್ ಆಗ್ತದೆ ಅದು.
ಏನು ಭಯ?
ಆ ಕಡೆ ಇತ್ತಲ್ಲೋ.
ಗಾಡಿ ಹತ್ರ ಐತಲ್ಲ ಭಯ,
ಹಾಂ, ದೇವ್ರ ನೆಚ್ಚಿನ ಮಾಯ ಆಯ್ತು.
ಹೋಗ್ಬಿಡೋಣ ಭಯ. ಭಯ
ಗಾಡಿ ಹತ್ರ ನೋಡೋಣ ಮೊದಲು.
ಅಲ್ಲೇ ಇತ್ತಲ್ಲ ಭಯ,
ಅದು ಕಾಯಿಗಳು ನೋಡೋ ಇಲ್ಲವೇ?
ಅಲ್ಲೊಂದೈತೆ.
ಒಂದು ಕೈ ಎರಡು ಕೈ ಇಲ್ಲೇ ಕೊಟ್ಟಿರೋದು.
ಅದೇನೋ ಸೂಚನೆ ಕೊಡ್ತೈತೆ ಭಯ, ಏನೋ ಸೂಚನೆ ಕೊಡ್ತೈತೆ ಅದು.
ಹಾಂ, ಬಟ್ ಏನು ಮಾಡೋಕ್ಕಾಗುತ್ತೆ ಈಗ?
ನನಗೇನಾರು ಹೆಲ್ಪ್ ಮಾಡ್ರಿ ಅಂತ ಕೇಳ್ತೈತ ಅದು.
ಇವಾಗ ಏನು ಬೇರೆ ದಾರಿ ಇಲ್ಲ, ಡೋರಿ ನಡ್ಸೋದು ಕೇಳಬೇಕಷ್ಟೆ. ಅದು ಕೇಳೋಣ. ಇದು ಬೈಕ್ ಫಿಕ್ಸ್ ಮಾಡಿ ಸ್ವಲ್ಪ,
ಬಂದೆ,
ಬೇರೆ ದಾರಿ ಇಲ್ಲ, ಇನ್ನೇನು ಮಾಡೋಣ?
ನೀರು ಕುಡ್ದ್ಬಿಟ್ಟು ಬಂದೆ ಒಂದು ನಿಮಿಷ.
ಯಾಕೋ ಚಿನ್ನ ಇಷ್ಟು ಭಯ ಬೀಳ್ತೇನೆ ಇಲ್ಲಿ?
ಈ ಇದ್ರಷ್ಟು ಅಂದರೆ ಭಯ, ನಾನು ಅದು ಫೋಟೋಸ್ ನೋಡಲಿಲ್ಲ ಅಂದರೆ ನಾನು ಒಂಥರ ಕಾಮನ್ ಆಗಿರ್ಬೋದಾಗಿತ್ತೇನೋ ನಾರ್ಮಲಾಗಿ.
ಫಿಕ್ಸ್ ಆಯ್ತಲ್ಲ ನೀಟಾಗಿ? ಹ್ಞೂ, ಕೊಡು ಡೋರಿ ನಡ್ಸ್ ಕೊಡು. ನಿಂತ್ಕೋ ಒಂದು ಕಡೆ ನೀನು. ಇನ್ನು ಮುಂದೆ ಬಾಮ್ಮ, ಬಾ ಮುಂದೆ ಬಾ, ಇನ್ನು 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 ಬಾ, ಇನ್ನು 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 ಇನ್ನು. ಹಾಂ ಸಾಕು. ಹಾಂ, ಹಿಂದೆ ಹೋಗಿ ಸ್ವಲ್ಪ. ಹಾಂ ಸಾಕು.
I hope ಹೆಂಗೆ ಕಾಣಿಸ್ತಿದೀವೋ ಗೊತ್ತಿಲ್ಲ, ಬಟ್ ಕಾಣಿಸ್ತಾ ಇದೀವಿ ಅಂತ ಅನ್ಕೋತಾ ಇದೀನಿ. ಹೇಗೆ ಕಾಣಿಸ್ತಿದೀವಿ ಅಂತ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಫ್ರೇಮ್ ಸೆಟ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೀರಿಯಸ್ ಒಂದು ಮಾತು ಹೇಳ್ತೀನಿ, ಹುಣ್ಣಿಮೆ ದಿನ ನಾವು ಆದಷ್ಟು ಅವಾಯ್ಡ್ ಮಾಡ್ಬೇಕಣ್ಣ. ಇವಾಗ ನಮ್ಮ ಪ್ರಾಣಗಳೇ ಹೊರಟೋದ್ರೆ ಯಾರು ದಿಕ್ಕು?
ಭಯ.
ನಮ್ಮ ಪ್ರಾಣಗಳೇ ಹೊರಟೋದ್ರೆ ಯಾರು ದಿಕ್ಕು?
ಭಯ, ಹುಣ್ಣಿಮೆ ಅಂತ ಹೇಳಿದ್ರ ಭಯ ಇವತ್ತು ನನಗೆ ಗೊತ್ತಿಲ್ಲ ಸೀರಿಯಸ್ ಆಗಿ. ಅದಕ್ಕೆ ಇವತ್ತು ಇಷ್ಟೊಂದು ಕಾಡಿಸ್ತೈತೆ ಅದು.
ಒಂದು ಸೆಕೆಂಡ್ ನನಗೆ ಹೆಂಗೆ ಅನಿಸ್ತಿದೆ ಗೊತ್ತಾ, ಏನಕ್ಕಾದ್ರೂ ಬಂದು ತಗ್ಲಾಕೊಂಡು ಕೆಲವೊಂದು ಕಡೆ ಅಂತ. ಅದು ಅಟ್ಲೀಸ್ಟ್ ಅದು ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ಬೆಂಕಿ
ಭಯ ಯಾರೋ ನಡ್ಕೊಂಡು ಹೋದ್ರು ಭಯ ಈಗ ತಾನೆ.
ಬೈಬಲ್ ಬೇಡ ಚೆನ್ನಾಗಿ. ಏಯ್ ನಾನು ಇದನ್ನು ಸುಮ್ಮನೆ ಯಾಕ ಅಕ್ಕ ಅಕ್ಕ ನಾನು ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದ್ದೀನಿ, ಅವನ ಅಮ್ಮನ ತಿಕ್ಕ ಎಲ್ಲ ಉರ್ಸ್ಬಾರ್ದು ನನಗೆ. ಒಂದೇ ಮಾತು ನನ್ನ ಹತ್ರ, ಇಷ್ಟೊತ್ತು ಸಮಾಧಾನವಾಗಿದ್ದೀನಿ ಅನ್ನೋ ಕಾರಣ ನೀನ್ ಪಾಪ ತೀರ್ಕೊಂಡಿರೋದೇ ಒಂದು ಅನಾಚಾರವಾಗಿ, ಆ ಕಾರಣದಿಂದ. ಅದ್ ಬಿಟ್ರೆ ಸಿಂಪತಿ ಇಂಪತಿ ಎಲ್ಲ ನನ್ನ ಹತ್ರ ವರ್ಕೌಟ್ ಆಗಲ್ಲ, ಇವೆಲ್ಲ ನಮ್ಮ ಹತ್ರ ಬೇಡ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಪ್ರೀತಿ ವಿಶ್ವಾಸ ಪ್ರೀತಿ ವಿಶ್ವಾಸ ಅದು ಹಂಗೆ ಮೇಂಟೈನ್ ಮಾಡೋದನ್ನ ಕಲೀರಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆಲ್ಲ ಒಂದು ಕಿವಿ ಮಾತು, ದಯವಿಟ್ಟು ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ ಶೌಚಾಲಯಗಳನ್ನ ಹಾಕಿಸ್ಕೊಳ್ಳಿ. ರಿಕ್ವೆಸ್ಟ್, ಅರ್ಥ ಮಾಡ್ಕೊಳ್ರಿ ಇದನ್ನೆಲ್ಲ. ಅಕ್ಕ ನೀನ್ ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಹೇಳ್ತಾ ಇರೋದು ಒಂದೇ ಮಾತು, ಇಲ್ಲಿ ಬರೋರು ಹಿಂಸೆ ಕೊಡ್ತಿದ್ಯ ಅಂತ ಅದು ಹಿಂಸೆ ಮುಂದುವರಿಬಾರ್ದು. ನಿನ್ಗೇನಾದ್ರೂ ಆಸೆಗಳಿದ್ಯಾ, ನಾವು ಈಡೇರಿಸ್ಬೇಕಾದ್ರೆ ಅದು ಮೆನ್ಷನ್ ಮಾಡಿ ಹೇಳು. ಆಸೆಗಳಿದ್ರೆ ಬೇಕು ಅನ್ನಿಲ್ಲ ಬೇಡ ಅನ್ನೋ. ಅಕ್ಕ ನಿಂಗೆ ಆಸೆಗಳಿದ್ರೆ ಊಟದ ಅಥವಾ ಏನು ಯಾವ್ದೋ ಬಲಿಗಿಲಿ ತಗೋಬೇಕಾ? ಊಟದ ಬೇಕಂದ್ರೆ ಹ್ಞೂ ಇಲ್ಲ ಇಲ್ಲ ಅನ್ನೋ. ಊಟದೆಲ್ಲ ಏನಿರಲ್ಲ, ಮೋಸ್ಟ್ಲಿ ಸೇಡು ಈ ಥರ ಇರುತ್ತೆ.
ಭಯ ಅವ್ರು ಸತ್ತಿ ತೀರ್ಕೊಂಡ್ರದೇ ಆ ಥರ ತೀರ್ಕೊಂಡವ್ರೆ ಅಂದರೆ ಸೇಡಿಲ್ದೇ ಇರ್ತಾರೆ.
ಖಂಡಿತ ಹೌದು. ಅಟ್ಲೀಸ್ಟ್ ಇವಾಗ ನಮ್ಮ ಎದುರುಗಡೆ ನಾನು ಇನ್ನೂ ವೆಯ್ಟ್ ಮಾಡ್ತೀನಿ, ಹುಣ್ಣಿಮೆ ಆದ್ರೂ ಪರವಾಗಿಲ್ಲ, ನನಗೆ ಏನಾದರೂ ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ, ನನ್ನ ಎದುರುಗಡೆ ಬಂದು ಮಾತಾಡ್ತೀನಿ, ನೀನು ಅದನ್ನಾದ್ರೂ ಹೇಳು. ಬರ್ತೀನಿ ಅಂತ ಐತೆ, ಬರಲ್ಲ ಅಂತ ಐತೆ.
ಏನು ಭಯ ಹ್ಞೂ ಅಂದ್ಬಿಟ್ಟು ಬಂದ್ಬಿಟ್ಟು ಹ್ಞೂ ಅಂತ ಅಂದ್ಬಿಟ್ಟು ಹೊಂಟೋಯ್ತಲ್ಲ ಭಯ.
ಇವತ್ತು ಹುಣ್ಣಿಮೆ ಅಲ್ವಾ, ಮೋಸ್ಟ್ಲಿ ಅದಕ್ಕೆ ಅದು ಶಕ್ತಿ ಇಲ್ಲ ಬೇರೆ ಕಡೆ ಇರುತ್ತೆ. ಸರಿಯಾಕೆ ಆಯಿತು, ನಾವು ಇನ್ನೊಂದು ದಿನ ಬಂದರೆ ನಮ್ಮ ಹತ್ರ ಬಂದು ಮಾತಾಡ್ತೀವಿ, ಅದನ್ನಾದ್ರೂ ಹೇಳು.
ಅಕ್ಕ ಬರ್ತೀನಿ ಅಂತ ಇದ್ರಲ್ಲಿ ಹೇಳ್ರಕ್ಕ ಸಾಕು, ನೀವು ಬಾಯಿ ಮಾತಲ್ಲಿ ಹೇಳ್ಬಿಡ್ರಿ, ನನ್ಗೆ ಗಾಬರಿ ಆಯ್ತೈತೆ.
ನಾನು ಹೇಳ್ತಾ ಇದೀನಿ ಸೀರಿಯಸ್ ಆಗಿ, ಮೂರು ಸರಿ ಹೋಗಿ ಕೇಳಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ನಮ್ಮ ಹಿಂದೆ ಬರೋದು ಉಣ್ಮೆ ಅಂತ, ನಮ್ಮ ಜೊತೆ ಬರೋದು ಇವೆಲ್ಲ ಇಟ್ಕೊಂಡ್ರೆ ಬೂಟ್ ಇಟ್ಕೊಳ್ಳೆ, ನಿನಗೆ ಚಪ್ಪಲಿ ತಗೊಂಡು ಹೊಡೆದ್ಬಿಡ್ತೀನಿ. ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀನಿ, ನೀವು ಯಾರು ಹಿಂಸೆ ಕೊಡಬೇಡಿ. ನಾವು ಇನ್ನೊಂದು ದಿನ ಬರ್ತೀನಿ, ಆದಷ್ಟು ಈ ವೀಕಲ್ಲೇ ಬರ್ತೀನಿ. ನಿಮ್ಗೇನು ನಿಮ್ಮ ಊಟದ ವ್ಯವಸ್ಥೆ ಖಂಡಿತ ಮಾಡ್ತೀನಿ, ಬಟ್ಟೆ ವ್ಯವಸ್ಥೆ ಮಾಡ್ತೀನಿ.
ನಮ್ಮ ಅವರಿಂದ ಏನಾದ್ರು ತೊಂದರೆ ಆಗುತ್ತಾ ಅದೊಂದು ಕೇಳ್ಬಿಟ್ರಿ ಭಯ, ನಂಗೆ ಸುಮ್ಮನೆ ಟೆನ್ಷನ್ ಐತೈತೆ ನನಗೆ.
ಅಕ್ಕ, ನಿಮ್ಮಿಂದ ನಾವು ಹೋಗ್ಬೇಕಾದ್ರೆ ಏನು ತೊಂದರೆ ಆಗುತ್ತಾ ಇಲ್ವಾ ಅಷ್ಟು ಹೇಳಿ. ತೊಂದರೆ ನಾವು ಇನ್ನೊಂದು ದಿನ ಅಂತೂ ಬರೋದು ಕನ್ಫರ್ಮು, ಬಟ್ ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದೀನಿ. ನಿಮ್ಮಿಂದ ನಮಗೇನೋ ತೊಂದರೆ ಆಗಲ್ಲ ಅಂದರೆ ನೀವು ಒಳಗಡೆ ಬನ್ನಿ, ಇಲ್ಲ ತೊಂದರೆ ಅಲ್ಲ, ತೊಂದರೆ ಆಗಲ್ಲ ಅಂದರೆ ಹೊರಗಡೆ ಹೋಗಿ, ತೊಂದರೆ ಆಗಲ್ಲ ಅಂದರೆ ಹೊರಗಡೆ ಹೋಗಿ, ತೊಂದರೆ ಆಗುತ್ತೆ ಅಂದರೆ ಹೊರಗಡೆ ಬನ್ನಿ. ತೊಂದರೆ ಆಗಲ್ಲ ಚಿನ್ನ, ಅದೇನು ತೊಂದರೆ ಇಲ್ಲ ಚಿನ್ನ. ಇನ್ನೊಂದು ದಿನ ಬಂದು ಆಕೆ ಏನು ಬೇಕು ಅಂತ ಖಂಡಿತವಾಗ್ಲೂ ವ್ಯವಸ್ಥೆ ಮಾಡ್ಸೋಣ. ಬಟ್ ಇವಾಗ ಅರ್ಥ ಆಗ್ಬೇಕಾದ್ರೆ ವಿಷಯ ಏನು ಗೊತ್ತಾ, ಪ್ರತಿ ಮನೆ ಮನೆಗೂ ಶೌಚಾಲಯ ಇರ್ಬೇಕು. ನಮ್ಮ ಮನೆ ಹೆಣ್ಮಕ್ಳು ಬೇರೆ ಕಡೆ ವಾಶ್ರೂಮ್ ಹೋಗ್ಬಾರ್ದು. ಇದೆಲ್ಲ ನಮ್ಮ ಆದ್ಯ ಕರ್ತವ್ಯ. ಬೇರೆ ಯಾವುದೋ ಹೆಣ್ಮಕ್ಳು ಮಾತ್ರ ಬೇರೆಯವರು, ನಮ್ಮನೆ ಹೆಣ್ಮಕ್ಳು ಮಾತ್ರ ನಮ್ಮನೆ ಅಲ್ಲ, ಪ್ರತಿಯೊಬ್ಬರು ನಮ್ಮನೆ ಹೆಣ್ಮಕ್ಳೇ. ಅವ್ರಿಗೆ ಸುಸಜ್ಜಿತ ಅವರ ವ್ಯವಸ್ಥೆ ಮಾಡ್ಕೊಡ್ಬೇಕಾದ್ರೆ ನಮ್ಮ ಆದ್ಯ ಕರ್ತವ್ಯ ಖಂಡಿತವಾಗ್ಲು. ಪ್ರತಿಯೊಂದು ಮನೇಲಿ ಟಾಯ್ಲೆಟ್ ಇರಬೇಕು, ಇದೆಲ್ಲ ಮೆನ್ಷನ್ ಮಾಡ್ಕೊಳ್ಳಿ. ನಿಮ್ಗೆ ಕೊಡ್ತಾ ಇಲ್ವಾ ನನಗೆ ತಿಳಿಸಿ, ಖಂಡಿತ ನಾನು ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡೋ ಕೆಲಸ ಖಂಡಿತವಾಗ್ಲೂ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಇಷ್ಟು.
ನಂದು ಇನ್ನೊಂದೇನಂದ್ರೆ ಭಯ, ಜನಗಳೇ ಸರಿ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸೀರಿಯಸ್ ಆಗಿ ನೀವು ಸರಿ ಇಲ್ಲ. ಒಂದು ಹುಡುಗಿ ಒಂದು ಹುಡುಗ ಫಿಸಿಕಲ್ ಆಗವ್ರೆ, ಅದೇನೋ ವೀಡಿಯೋ ಮಿಸ್ ಆಗಿ ವೈರಲ್ ಆಯಿತು, ಅದನ್ನೆಷ್ಟು ವೈರಲ್ ಮಾಡ್ತವ್ರೆ.
ಓ ಅಲ್ಲ, ಸೊ ಎಸ್,
ಒಂದು ಹುಡುಗಿ ಈ ಥರ ತೀರ್ಕೊಂಡವಳೆ, ಇದ್ಯಾಕೆ ಇನ್ನ ಈಚೆ ಬಂದಿಲ್ಲ?
ನಾವು ಹುಡುಗಿ ತಿಳ್ಕೊಬಿಡ್ತಾ. ಸೊ ಎಸ್, ನಮ್ಮ ಟೀಮ್ ಒಂದು ನನಗೆ ಒಂದು ನ್ಯೂಸ್ ಹೇಳಿತ್ತು.
ತೀರ್ಕೊಂಡವಳೆ.
ಬೇಸಿಕಲಿ ನಂದು voice of Kannada media channel ಇದೆ ಅಣ್ಣ, ಇದು ನ್ಯೂಸ್ ಮಾಡೋಣ ಅಂತ ಹೇಳಿದ್ರು. ಬಟ್ ನಾನು ಒಂದು ಹೇಳ್ತೀನಿ ಕೇಸ್, ಸತ್ಯವಾಗ್ಲೂ ಸುಮಾರು ಏನೋ ಒಂದು 19 ನಿಮಿಷ ನಾನು ವಿಡಿಯೋ ನೋಡಿದ್ದೀನಿ ಅಂತಲ್ಲ, ಬಟ್ ಡ್ಯೂರೇಷನ್ ಹೇಳಿದ್ದಾರೆ ನಮ್ಮ ಹುಡುಗರು, ಅಣ್ಣ ಇಷ್ಟು ಡ್ಯೂರೇಷನ್ ಇದೆ ಅಂತ. ಇಡೀ ಕರ್ನಾಟಕ ಇಟ್ಕೊಂಡು ಇಡೀ ಇಂಡಿಯಾ, ಇಡೀ ವರ್ಲ್ಡ್ ಫೇಮಸ್ ಮಾಡ್ಬಿಟ್ರಲ್ಲ ಹೆಣ್ಮಗಳ ಆನ್ ನೈಟಲ್ಲಿ. ನೀವೆಲ್ಲ ಸಾಚಾಗಳ, ನೀವೆಲ್ಲ ಕಡೆ ಚಡ್ಡಿ ಬಿಚ್ಚಿಲ್ಲ, ನಿಮ್ಮ ಮನೆ ಹೆಣ್ಮಕ್ಳವ್ರೆ ನೀವು ಶೇರ್ ಮಾಡ್ಬಿಡ್ತೀರಾ? ಎಸ್, ಇವತ್ತೊಂದಿನ ಇವತ್ತು ಈ ಮಾತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಕಾಮತ್ರಿಷ್ಟ ಇದ್ರೆ ನಿಮ್ಮ ನಿಮ್ಮ ಹತ್ರ ಇರಬೇಕು, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾ ಹರಿದಾಡ್ಸೋದಲ್ಲ. ಯಾವನ ಯಾವನ ಇಷ್ಟ ಇನ್ಫ್ಲೂಯೆನ್ಸ್ಗಳ ಲಿಂಕ್ ಬೇಕಾ ಲಿಂಕ್ ಬೇಕಂತ ಕೇಳಿದ್ದು ಉಂಟು, ಹೌದು ನಾನು ನೋಡಿದ್ದೀನಿ ಅದನ್ನ.
ಹೌದು.
ಪ್ರತಿಯೊಬ್ಬರು ಹೇಳ್ತಾ ಇದ್ದೀನಿ, ಅವ್ರವ್ರ ಪರ್ಸನಲ್ ಏನೋ ದಡ್ಡ ಮಾಡಬಾರ್ದಿತ್ತು, ಖಂಡಿತವಾಗ್ಲು ದೊಡ್ಡ ಥರ ಕೆಲಸ ಮಾಡ್ಬಿಟ್ಟಿದ್ದಾರೆ. ಕ್ಷಮಿಸಿ ಬುದ್ಧಿ ಹೇಳೋಣ. ಇವಾಗ ಸತ್ತೋದಲ್ಲ ಯಾರು ದಿಕ್ಕು ಅವ್ರಿಗೆ? ಅವ್ರ ತಂದೆ ತಾಯಿಗೆ ಯಾರು ದಿಕ್ಕು?
ಆ ಹುಡುಗಂಗೆ ಏನು ಶಿಕ್ಷೆ ಆಗ್ಬೇಕಿತ್ತೋ ಅದು ಆಗಿದೆ. ಅದು ಅಂದರೆ ಇವಾಗ ಆ ಹುಡುಗಿ ತೀರ್ಕೊಂಡು,
ಅಲ್ಲ, ಅವ್ನು ಮಾಡಿದ್ದು ಕಡಾಖಂಡಿತ ಶುದ್ಧ ತಪ್ಪು, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಬಟ್ ಆದ್ರೆ ಒಬ್ಬರಿಂದ ಒಬ್ರಿಗೆ ಶೇರ್ ಮಾಡಿದ್ದು ಇವ್ರೆಂತವ್ರು?
ಅದನ್ನೇ ನಾನು ಹೇಳಿದ್ದು, ಜನಗಳೇ ಸರಿಯಿಲ್ಲ ಬೈ.
ಇವರೆಲ್ಲ ಸಾಚಗಳ. ನಿಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ ಇಟ್ಟೇಳಿ, ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಇಟ್ಟು ಹೇಳ್ಬಿಡಿ, ಇವೆಲ್ಲ ಸಾಚಗಳು ಅಂತ. ಅಸಹ್ಯಗಳಾಗ್ಬೇಕು ನಿಮ್ಗೆಲ್ಲ ಸೀರಿಯಸ್ ಆಗಿ.
ಅಂತ ಒಂದು ವಿಡಿಯೋನ ನಿಮ್ಮ ಕೈಲಿ ಶೇರ್ ಮಾಡೋಕ್ಕಾಗುತ್ತೆ ಅಂದರೆ, ಅನ್ಯಾಯ ನಡೀತಾ ಇದೆ ಅಂದರೆ ಅದನ್ನ ಯಾಕೆ ನಿಮ್ಮ ಕೈಲಿ ಶೇರ್ ಮಾಡೋಕ್ಕಾಗಲ್ಲ?
ಅದನ್ನ ಶೇರ್ ಮಾಡಿ, ಶೌಚಾಲಯಗಳೆಲ್ಲ ಶೇರ್ ಮಾಡಿ. ಸೊ ಮತ್ತೆ ಇನ್ನೊಂದು ಮೇಯ್ನ್ ಆಗಿ ಹೇಳ್ಬೇಕು, ಯಾರ್ಯಾರು ಬೆಲ್ಲೈಕನ್ ಕ್ಲಿಕ್ ಮಾಡಿಲ್ಲ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೋ ಸರಿ ತಪ್ಪು ಒಂದು ಲೈಕ್ ಜೊತೆಗೆ ನಿಮ್ಗೆ ಸರಿ ತಪ್ಪು ಏನು ಅನ್ಸುತ್ತೋ ಲೈಕ್ I mean comment ಮಾಡಿ ತಿಳಿಸ್ರಿ. ನಿಮ್ಮ ಅಭಿಪ್ರಾಯಗಳು ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಮೆನ್ಷನ್ ಮಾಡಿ ಹೇಳಿ ನನಗೆ. ಮತ್ತೆ ಇನ್ನೊಂದು ಸತ್ಯವಾದ ಸತ್ಯ ಮತ್ತೆ ಕಟು ಸತ್ಯ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇಷ್ಟು ದಿನ ಒಂದು ಲೆಕ್ಕಾಚಾರಕ್ಕೆ ಸ್ಲೋ ಇದ್ದೇನೆ ಗೊತ್ತಿಲ್ಲ, ಇನ್ನು ಮುಂದೆ ಬೇರೆ ಲೆಕ್ಕಾಚಾರಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ದೆವ್ವಗಳಿಂದ ಯಾರು ಹಿಂಸೆ ಅನ್ಸ್ಬಾರ್ದು, ಕಷ್ಟನೇ ಇರಬಾರ್ದು, ಇದು ನನ್ನ ಮೈಂಡ್ ಸೆಟ್ಟು. ನಿಮ್ಮ ಪರಿಹಾರ ದೇವ್ರುಗಳನ್ನ ನಾನು ಹುಡುಕೊಡ್ತೀನಿ, ಪರಿಹಾರ ಆಗೋ ದೆವ್ವಗಳನ್ನ ನಾನು ಸಾಯಿಸ್ತೀನಿ, ಇದು ನೆನಪಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಾನು ಫೈನಲ್ ಹೇಳೋದಾಯ್ತು ಅಂದ್ರೆ, ಅವ್ರು ಮಾಡಿದ್ದು ತಪ್ಪು ಚಿನ್ನ, ಅವ್ರದ್ದೇನು ಒಳಗಡೆ ಹಾಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟು ಆ ಥರ ಯಾರು ಮೊಬೈಲಲ್ಲಿ ನಿಮ್ಮ ದೈಹಿಕ ಲೈಂಗಿಕ ಸಂಪರ್ಕ ಇತ್ತು ಅಂದ್ರೆ ನಿಮ್ಮ ಏಜ್ ಆದಮೇಲೆ, ನಿಮ್ಮ 18 ವರ್ಷ ಆಗಿರ್ಬೋದು, ನಿಮ್ಮ ಸರ್ಕಾರದ ವಯೋಮಿತಿ ಏಜ್ ಮುಗಿದ ಮೇಲೆ ನಿಮ್ಮ ನಿಮ್ಮ ಪರ್ಸನಲ್ ನಿಮ್ಮಲ್ಲಿ ಇರಲಿ. ಆದರೆ ಈ ಥರ ಹೆಲ್ತಿಂದ ಕೆಲಸ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದು ಪ್ರತಿಯೊಬ್ಬರು ಮೆನ್ಷನ್ ಮಾಡ್ಕೋಬೇಕು ಅಂತ ಈ ಮುಖಾಂತರ ತಿಳಿಸ್ತಾ, ಪ್ರತಿಯೊಬ್ಬರು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಮ್ಮ ಯಶು ಕೂಡ ಚಾಲೆಂಜ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾನೆ, ಅವನು ಕೂಡ ಸಪೋರ್ಟ್ ಇರಲಿ. ನಮ್ಮ ದೀಪನ ಮಾಡ್ತಾ ಇದ್ದಾನೆ, ಏನು ನಮ್ಮ ಹೆಸರು, ಅವನು ಸ್ಟಾರ್ಟ್ ಮಾಡ್ತಾನೆ, ಅವನಿಗಿರಲಿ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡ್ತೀನಿ.
ನಮ್ಮ ಕಾಳಿ ಕೂಡ ಅವನು ಡಿವೋಷನಲ್ ಚೆನ್ನಾಗಿದ್ದಾನೆ, ಅವನದು ಸಪೋರ್ಟ್ ಮಾಡಿ ದಯವಿಟ್ಟು. ನಿಮ್ಮೆಲ್ಲರನ್ನೂ ಒಂದು ಒಳ್ಳೆ ರೀತಿಯಲ್ಲಿ ತರೋ ಕೆಲಸದ ಜೊತೆಗೆ ನಾವು ಕೂಡ ಒಳ್ಳೆ ರೀತಿಯಲ್ಲಿ ನಡೆಯೋ ಒಂದು ಕೆಲಸನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಮತ್ತೊಮ್ಮೆ ಕನ್ನಡ ಚಾಪ್ಟರ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಕನ್ನಡ ಚಾಪ್ಟರ್. Thank you.